ಕನ್ನಡಿಯಲ್ಲಿ ಕನ್ನಡಿಗ ಕೃತಿ ಕುರಿತು ಡಾ ವಸಂತಕುಮಾರ್ ಪೆರ್ಲ ನಮ್ಮ ಜೊತೆ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ಒಂದು ವಿಶಿಷ್ಟವಾದ ಕೃತಿಯನ್ನು ಬನಾರಿಯವರು ಈಗ ಹೊರತಂದಿದ್ದಾರೆ. ಇದರಲ್ಲಿ ನೀವು ಸಂಪಾದಕೀಯ ಮಂಡಳಿಯಲ್ಲಿ ನೀವು ಕೆಲಸ ಮಾಡಿದ್ದೀರಿ. ಒಟ್ಟು ಈ ಒಂದು ಪರಿಕಲ್ಪನೆ, ಈ ಪುಸ್ತಕದ ಬಗ್ಗೆ, ಇವತ್ತು ಬಿಡುಗಡೆ ಆದ ಬಗ್ಗೆ ಅದರ ಒಂದು ಸ್ವಲ್ಪ ನಿಮ್ಮ ಮಾಹಿತಿ ಬೇಕಿತ್ತು, ವಿವರಗಳು ಬೇಕಿತ್ತು.
ಕಾಸರಗೋಡು ಸಾಧಕರ ನಾಡು ಅಂತ ಒಂದು ಮಾತನ್ನು ಆರಂಭದಲ್ಲೇ ಹೇಳ್ಬೋದು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಕಷ್ಟು ಮಂದಿ ಸಾಧಕರು ಕಾಸರಗೋಡು ಜಿಲ್ಲೆಯಲ್ಲಿದ್ದಾರೆ. ಮುಖ್ಯವಾಗಿ ಕಾಸರಗೋಡಿನ ವಿವಿಧ ಕ್ಷೇತ್ರಗಳಲ್ಲಿನ ಕನ್ನಡ ಸಾಧಕರನ್ನು ನಾಡಿಗೆ ಪರಿಚಯಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶಗಳಲ್ಲಿ ಒಂದು. ಆರಂಭದ 2-3 ಸಂಚಿಕೆಗಳು ಸಾಹಿತ್ಯ ಸಾಧಕರ ಬಗೆಗೆ ಇರಬಹುದು. ಅಂದರೆ ಈಗ ಮೊದಲಿನ 2 ಸಂಚಿಕೆಗಳು ಕೂಡ ಸಾಹಿತ್ಯ ಸಾಧಕರ ಬಗ್ಗೆ ಇದೆ. ಬಹುಶಃ ಇನ್ನೊಂದು ಸಂಚಿಕೆ ಕೂಡ ಸಾಹಿತ್ಯ ಸಾಧಕರ ಬಗೆಗೆ ಇರಬಹುದು. ಆ ನಂತರ ಸುಮಾರು 7-8 ಸರಣಿಗಳಲ್ಲಿ ಉಳಿದ ಕ್ಷೇತ್ರದ ಸಾಧಕರು, ಈಗ ಉದಾಹರಣೆಗೆ ಪುರೋಹಿತರು, ಜ್ಯೋತಿಷಿಗಳು, ವಾಸ್ತುಶಿಲ್ಪಿಗಳು, ನರ್ತಕರು, ಆಮೇಲೆ ಸಂಗೀತ ಕಲಾವಿದರು, ಶಿಕ್ಷಕರು, ವೈದ್ಯರು, ಹೀಗೆ ನಾಡನ್ನು ಕಟ್ಟಿದ ಎಲ್ಲ ಕನ್ನಡಿಗರನ್ನು ಈ ಒಂದು ಸಾಧಕ ಮಹನೀಯರನ್ನು ಪರಿಚಯಿಸುವ ಕನ್ನಡಿಯಲ್ಲಿ ಕಾಸರಗೋಡಿನ ಕನ್ನಡಿಗರು ಅನ್ನುವ ಈ ಸರಣಿಯ ಮುಖ್ಯ ಉದ್ದೇಶ. ಅಂದರೆ ಅಂತಃಸ್ರೋತವಾಗಿ ಕಾಸರಗೋಡಿನಲ್ಲಿ ಇನ್ನೂ ಕನ್ನಡದ ಜೀವ ಸೆಲೆ ಹರಿತಾ ಇದೆ. ಕಾಸರಗೋಡು ಕನ್ನಡದ ನೆಲ. ವಿವಿಧ ಕ್ಷೇತ್ರಗಳಲ್ಲಿ ಇಲ್ಲಿ ಸಾಧಕ ಮಹನೀಯರು ಇದ್ದಾರೆ ಅಂತ ಅನ್ನುವುದನ್ನು ಲೋಕಕ್ಕೆ ತೋರಿಸಿಕೊಡುವುದು ಮುಖ್ಯ ಉದ್ದೇಶ. ನಿಮಗೆ ಗೊತ್ತೇ ಇದೆ, ಕಾಸರಗೋಡನ್ನು ಒಂದು ರೀತಿಯಲ್ಲಿ ಕರ್ನಾಟಕ ಮತ್ತು ಕೇರಳ ಎರಡೂ ಸರ್ಕಾರಗಳು ಕೂಡ ಅಥವಾ ಎರಡೂ ರಾಜ್ಯಗಳು ಕೂಡ ತುಸು ಅನಾದರಕ್ಕೆ, ಅನಾಸ್ಥೆಗೆ ಈಡು ಮಾಡಿವೆ. ಹಾಗಾದರೆ ಕಾಸರಗೋಡಿನ ಈ ಸಾಧಕರನ್ನು ಪರಿಚಯಿಸುವ ಜವಾಬ್ದಾರಿಯನ್ನು ತೆಕ್ಕೊಳ್ಳುವುದು ಯಾರು? ಡಾಕ್ಟರ್ ರಮಾನಂದ ಬನಾರಿಯವರು ಕಾಸರಗೋಡು ಜಿಲ್ಲಾ ಕನ್ನಡ ಲೇಖಕರ ಸಂಘದ ಮೂಲಕ ಮತ್ತು ಬನಾರಿಯಲ್ಲಿರುವ, ಅಂದರೆ ದೇಲಂಪಾಡಿಯಲ್ಲಿರುವ ಬನಾರಿ ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಕಲಾ ಕೇಂದ್ರದ ಮೂಲಕ ಈ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅಂದರೆ ಈ 8 ಸರಣಿಗಳಲ್ಲಿ ಕಾಸರಗೋಡಿನ ಕನ್ನಡಿಗ ಸಾಧಕರನ್ನು ಪರಿಚಯಿಸುವುದು ಮುಖ್ಯ ಉದ್ದೇಶ. ಇದರ ಚೌಕಟ್ಟಿನಲ್ಲಿ 60 ವರ್ಷಕ್ಕೆ ಮೇಲ್ಪಟ್ಟವರು ಮತ್ತು ಜೀವಂತ ಇರುವ ಸಾಧಕರು ಅಂತನ್ನುವ ಒಂದು ಚೌಕಟ್ಟನ್ನು ಇಟ್ಟುಕೊಳ್ಳಲಾಗಿದೆ. ಯಾಕೆಂತಂದರೆ ಸಾಧಕರಿಗೆ ಅವರು ಜೀವಂತ ಇರುವಾಗ ಅವರ ಸಾಧನೆಯನ್ನು ಉಳಿದವರಿಗೆ ಹೇಳುವಂತಹ ಕೆಲಸ ಆಗಬೇಕು. ಅವರು ತೀರ್ಕೊಂಡ ಮೇಲೆ ಅಥವಾ ಅವರು ಇನ್ನು ಇಲ್ಲದೆ ಆದಾಗ ಅವರ ಸಾಧನೆಗಳನ್ನು ಹೇಳುವುದರಿಂದ ಉಪಯೋಗವೇನು? ಹಾಗಾಗಿ ಹೊಸ ತಲೆಮಾರಿನ ಹುಡುಗರಿಗೆ ನಮ್ಮ ಸಾಧಕರನ್ನು ಪರಿಚಯಿಸುವುದೇ ಈ ಮಾಲಿಕೆಯ ಮುಖ್ಯ ಉದ್ದೇಶ.
ಅಂದರೆ ಅವರು ಜೀವಂತ ಇರುವಾಗಲೇ ಅವರ ಎದುರು ಒಂದು ಕನ್ನಡಿಯನ್ನು ಇಡೋದು, ಆ ಕನ್ನಡಿಯಲ್ಲಿ ಇಡೀ ಸಮಾಜ ಅವರನ್ನು ನೋಡುವಂಥದ್ದು.
ಹೌದು, ಇಡೀ ಸಮಾಜ ಕನ್ನಡಿಯಲ್ಲಿ ಹೇಗೆ ಪ್ರತಿಬಿಂಬಿತವಾಗ್ತದೆ, ಅದರಲ್ಲೂ ಸಾಧಕ ಮಹನೀಯರು ಆ ಕನ್ನಡಿಯಲ್ಲಿ ಹೇಗೆ ಎದ್ದು ತೋರುತ್ತಾರೆ ಅಂತ ಜಗತ್ತಿಗೆ ಶ್ರುತಪಡಿಸುವುದೇ ಈ ಯೋಜನೆಯ ಮುಖ್ಯ ಉದ್ದೇಶ.
ಅಂದರೆ ಇಲ್ಲಿ ಬನಾರಿಯವರು ಈಗ ಯಕ್ಷಗಾನ ಸಾಹಿತಿಯಾಗಿ, ಕವಿಯಾಗಿ, ಒಬ್ಬ ಕುಟುಂಬ ವೈದ್ಯರಾಗಿ ಹೀಗೆ ಅನೇಕ ರಂಗಗಳಲ್ಲಿ ದುಡಿದಿದ್ದಾರೆ. ಬಹುಶಃ ಇಲ್ಲಿ ಅವರು ಒಂಥರ ಪತ್ರಕರ್ತರ ಪತ್ರದಲ್ಲಿ ಈ ಒಂದು ಕೃತಿ ಬಿಡುಗಡೆ ಹಿನ್ನೆಲೆಯಲ್ಲಿ ಇದ್ದಾಗೆ ಕಾಣ್ತದೆ, ಒಂದು ಹೊಸ ಮಜಲನ್ನು ಅವರು ಸೃಷ್ಟಿಸಿದ ಹಾಗೆ ಕಾಣ್ತದೆ.
ತುಂಬ ಚೆನ್ನಾಗಿ ಹೇಳಿದಿರಿ. ಡಾಕ್ಟರ್ ರಮಾನಂದ ಬನಾರಿಯವರು ಕುಟುಂಬ ವೈದ್ಯರಾಗಿ, ಸಾಹಿತಿಗಳಾಗಿ, ಯಕ್ಷಗಾನ ಕಲಾವಿದರಾಗಿ, ಕವಿಗಳಾಗಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಂಘಟಕರಾಗಿ ನಾಡಿಗೆ ಪರಿಚಯಿಸಲ್ಪಟ್ಟವರು. ಅವರ ಪತ್ರಕರ್ತರ ಮುಖ ಇಲ್ಲಿ ನಮಗೆ ಅನಾವರಣಗೊಳ್ಳುತ್ತದೆ. ಸಮಾಜವನ್ನು ವಿಚಿಕಿತ್ಸಕ ದೃಷ್ಟಿಯಿಂದ ನೋಡಿದಾಗ ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವ ಸಾಧಕರನ್ನು ಗುರುತಿಸಬೇಕು ಅಂತನ್ನುವ ಅವರ ಮನೋಧರ್ಮ ನಮಗಿಲ್ಲಿ ವ್ಯಕ್ತವಾಗ್ತದೆ. ಇದು ಒಂದು ವಿಶೇಷವಾದ ಗುಣಧರ್ಮ. ಡಾಕ್ಟರ್ ಬನಾರಿ ಅವರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಹೇಳಬೇಕಾಗ್ತದೆ.
ಅಂದರೆ ಅವರು ಮಾತಿನ ಮೂಲಕ ಸಾಧನೆಯ ಕಥೆಯನ್ನು ಹೇಳುವಂಥದ್ದು ಇದರ ಒಂದು ವೈಶಿಷ್ಟ್ಯ ಅಂತ ನನಗೆ ಕಾಣ್ತದೆ.
ಹೌದು, ತುಂಬ ಚೆನ್ನಾಗಿ ಹೇಳಿದಿರಿ. ಅಂದರೆ ಸಾಧಕರನ್ನು ಪರಿಚಯಿಸುವ ವಿಧಾನದಲ್ಲಿಯೂ ಕೂಡ ಒಂದು ವಿನೂತನತೆ ಇದೆ. ಅಂದರೆ ಅವರ ಒಂದು ಭಾವಚಿತ್ರವನ್ನು ಹಾಕುವುದು, ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅದರ ಹೈಲೈಟ್ ಆಗುವ ಹಾಗೆ, ಅದನ್ನೇ ಎತ್ತಿ ತೋರಿಸುವ ಹಾಗೆ ಒಂದು ಆಕರ್ಷಕವಾದ ಶೀರ್ಷಿಕೆಯನ್ನು ಕೊಡುವಂಥದ್ದು, ಆಮೇಲೆ ಅವರ ಬದುಕಿನ ಅನ್ಯಾನ್ಯ ಕ್ಷೇತ್ರಗಳ ಪರಿಚಯ ಮಾಡುವ ಹಾಗೆ ಪ್ರಶ್ನೋತ್ತರಗಳ ಮೂಲಕ, ಸಂವಾದಗಳ ಮೂಲಕ ಈ ಸಾಧಕರನ್ನು ಪರಿಚಯಿಸುವಂಥದ್ದು ಮತ್ತು ಕೊನೆಗೆ ಆ ಸಾಧಕರ ಒಂದು ಸಂಕ್ಷಿಪ್ತ ಪರಿಚಯ. ಇಷ್ಟಾದಾಗ ಒಂದು 15 ಪುಟಗಳಲ್ಲಿ ಎಲ್ಲ ಸಾಧಕರ ಸಂಪೂರ್ಣ ಪರಿಚಯ ಕನ್ನಡಿಯಲ್ಲಿ ಕಿರು ರೂಪವಾಗಿ ನಮಗೆ ಕಾಣಿಸಿಕೊಂಡ ಹಾಗೆ ಈ ಸಾಧಕರು ಪರಿಚಯಿಸಲ್ಪಡ್ತಾರೆ. ಇದೊಂದು ವಿನೂತನವಾದ ಪರಿಕಲ್ಪನೆಯೇ ಸರಿ.
ಧನ್ಯವಾದಗಳು ವಸಂತ್ ಕುಮಾರ್ ಪೆರ್ಲ ಅವರೇ.
ನಿಮಗೂ ಧನ್ಯವಾದಗಳು ಚಂದ್ರಶೇಖರ ಏತಡ್ಕ ಅವರೇ. ನಮಸ್ಕಾರ, ವಂದನೆಗಳು.
ನಮಸ್ಕಾರ.
ಹೃತ್ವಾ ನಿಶೇಷತಾಪಾನ್ ಪ್ರತಿಶತು ಪರಮಾನಂದ ಸಂದೋಹ ಲಕ್ಷ್ಮೀ.
ವ್ಯಕ್ತಿತ್ವಗಳ ಅನಾವರಣಗೊಳ್ಳುವಂತಹ ಮಹತ್ವದ ಕೃತಿ ಇವತ್ತು ಬಿಡುಗಡೆ ಆಗಲಿಕ್ಕಿದೆ.
ನೆರವೇರ್ತಾ ಇದೆ.
ಪರಂಪರೆಯನ್ನು ನಾವು ಈ ಕೃತಿಗಳಲ್ಲಿ ಎರಡು ಸಂಚಿಕೆಗಳಲ್ಲಿ ಕಾಣ್ತೇವೆ. ಕಾಸರಗೋಡಿನಲ್ಲಿ ಹುಟ್ಟಿ ಬೆಳೆದು ಅಲ್ಲೇ ನೆಲೆಯೂರಿದವರು, ಬೇರೆ ಕಡೆಗಳಲ್ಲಿ ಹುಟ್ಟಿ ಕಾಸರಗೋಡಿಗೆ ಬಂದು ಕುರುಹುಗಳನ್ನಿಟ್ಟವರು, ಕಾಸರಗೋಡಿನಲ್ಲಿ ಜನಿಸಿ ಪರ ಊರಿನಲ್ಲಿ ಸಾಧನೆ ಮಾಡಿದವರು, ಹೀಗೆ ಎಲ್ಲರನ್ನೂ ಕೂಡ ಜಾತಿ, ಮತ, ಧರ್ಮ, ಪಕ್ಷ, ಪಂಗಡ ಎಂಬ ಭೇದ ಇಲ್ಲದೆ ಒಂದೇ ತಂತುವಿನಲ್ಲಿ ಈ ಎರಡೂ ಸಂಚಿಕೆಗಳು ಬೆಸೆಯುವುದರಲ್ಲಿ ಯಶಸ್ವಿಯಾಗಿದೆ. ಎರಡು ಸಂಚಿಕೆಗಳಲ್ಲಿ ಪ್ರಶ್ನಾವಳಿಯ ಮೂಲಕ ಸಾಧಕರ ಸತ್ವವನ್ನು ಹೊರತೆಗೆದ ಈ ಇಬ್ಬರು ಸಂಪಾದಕರು ಉತ್ತರಗಳು ವಿಸ್ತಾರವನ್ನು ಬಯಸಿದರೆ ಡಾಕ್ಟರ್ ವಸಂತಕುಮಾರ ಪೆರ್ಲ ಅವರ ಪ್ರಶ್ನೋತ್ತರಗಳು ಹ್ರಸ್ವ ಮತ್ತು ಸಂಕ್ಷಿಪ್ತತೆಯ ಕಡೆಗೆ ಒಲಿದಿದೆ. ಕಿರಿದರೊಳ್ ಪಿರಿದರ್ಥಂ ಎನ್ನುವ ಆ ಒಂದು ಜಯಮಾನ ಪೆರ್ಲ ಸರ್.
ಕನ್ನಡಿಗರ ಒಂದು ವಿಶಿಷ್ಟ ಪರಿಕಲ್ಪನೆ ಇವತ್ತು ಪುಸ್ತಕ ಬಿಡುಗಡೆ ಆಯಿತು. ಒಟ್ಟು ಈ ಪರಿಕಲ್ಪನೆ ಬಗ್ಗೆ ನಿಮ್ಮ ಒಂದು ಮಾತುಗಳು ನನಗೆ ಬೇಕು, ನಿಮ್ಮ ಒಂದು ಅನುಭವದ ನುಡಿ ಬೇಕು.
ಆ ಪುಸ್ತಕದ ಶೀರ್ಷಿಕೆ ತುಂಬ ಕುತೂಹಲಕರವಾಗಿದೆ.
ಕನ್ನಡಿಯಲ್ಲಿ ನಾವು ನಮ್ಮ ಮುಖವನ್ನು ನೋಡಿಕೊಳ್ತೇವೆ, ಅಂದರೆ ನಾವು ನಮ್ಮ ವ್ಯಕ್ತಿತ್ವವನ್ನು ನೋಡಿಕೊಳ್ತೇವೆ. ಕೇವಲ ಹೊರ ವ್ಯಕ್ತಿತ್ವ ಅಷ್ಟೇ ಅಲ್ಲ, ಒಳ ವ್ಯಕ್ತಿತ್ವವನ್ನು ಕೂಡ ಅದರಲ್ಲಿ ನಾವು ಪರಾಮರ್ಶಿಸಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವ ಅರ್ಥವನ್ನು ಹೊಳೆಯಿಸುವ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಕನ್ನಡಿಯಲ್ಲಿ ಕನ್ನಡಿಗ ಎನ್ನುವ ಶೀರ್ಷಿಕೆ ಬಹಳ ಅರ್ಥಪೂರ್ಣವಾಗಿದೆ. ಆಮೇಲೆ ಎರಡನೇ ಬಹಳ ಮುಖ್ಯವಾದ ಅಂಶ ಏನಂತಂದರೆ, ಒಂದು ಸಾಂಸ್ಕೃತಿಕ ಸಂಭವ ಅಂತ ನಾನು ಇದನ್ನು ಕರಿತೇನೆ, ಒಂದು ಕಲ್ಚರಲ್ ಇವೆಂಟ್ ಅಂತ ಕರಿತೇನೆ. ಯಾಕಂದರೆ ಇಲ್ಲಿ ಆಗಿ ಹೋದಂತಹ ಮಹನೀಯರು ಏನು ಸಾಧನೆ ಮಾಡಿದ್ದಾರೋ ಆ ಹಿನ್ನೆಲೆಯಲ್ಲಿ ಈಗ ಅಂದರೆ ವರ್ತಮಾನ ಸಂದರ್ಭದಲ್ಲಿ ಏನು ಸಾಧಕರಿದ್ದಾರೆ, 60 ವರ್ಷ ಮೀರಿದ ಒಂದು ಗಡಿಗೆರೆಯನ್ನು ಇಟ್ಟುಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಾಧಕರ ಒಂದು ಪರಿಚಯ ಮಾಡುವಂಥ, ಸಂದರ್ಶನದ ಮೂಲಕವಾಗಿ ಪರಿಚಯ ಮಾಡುವಂಥ ಒಂದು ಉದ್ಗ ಕಾರ್ಯ, ಅಂದರೆ ಘನ ಕಾರ್ಯ ಇದರ ಮೂಲಕ ಆಗಿದೆ. ಅದಕ್ಕೆಲ್ಲ ಬಗೆಯ ಶುಭಾಶಯಗಳನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದ.
ಅಭಿನಂದನೆ.
ಕನ್ನಡಿಯಲ್ಲಿ ಕನ್ನಡಿಗ, ಇದು ಒಂದು ಒಳ್ಳೆಯ ರೂಪಕ ಅನ್ನೋದು ನಿಮಗೆ ಗೊತ್ತಿದೆ. ಯಾಕಂದರೆ ಕನ್ನಡಿ ಎನ್ನುವುದು ಬಹಳ ಪುರಾತನ ಕಾಲದಿಂದ, ಪೌರಾಣಿಕ ಕಾಲದಿಂದ, ರಾಮನ ಕಾಲದಿಂದ ನೋಡಿ, ರಾಮನಿಗೆ ಕನ್ನಡಿಯಲ್ಲಿ ಚಂದ್ರನನ್ನು ತೋರಿಸಿದ, ನಿಮಗೆ ಗೊತ್ತಿರುವುದು. ಅಂತಹ ಕನ್ನಡಿ ಈ ರೀತಿ ನಿಮ್ಮ ಮುಂದೆ ಬಂದದ್ದು ಕನ್ನಡಿಯಲ್ಲಿ ಕನ್ನಡಿಗ. ಇದರ ಪರಿಕಲ್ಪನೆಯ ಹಿಂದೆ ಇದ್ದಂತಹ ಉದ್ದೇಶ, ಇದನ್ನು, ಈ ಯೋಜನೆಯನ್ನು ಪ್ರಪ್ರಥಮವಾಗಿ ನನ್ನ ಮನಸ್ಸಿನಲ್ಲಿ ನಾನೇ ಪ್ರಾರಂಭಿಸಿದೆ. ಅಲ್ಲ, ಇರುವುದನ್ನು ಇರುವ ಹಾಗೆ ಹೇಳಬೇಕಲ್ಲ. ಏನು ಉದ್ದೇಶ ಅಂತಂದರೆ, ಕಾಸರಗೋಡಿನ ವಿವಿಧ ಕ್ಷೇತ್ರಗಳ ಸಾಧಕರ ಪರಿಚಯವನ್ನು ಸಾರ್ವಜನಿಕವಾಗಿ ಪ್ರಸ್ತುತಪಡಿಸುವುದು. ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವ ಸಾಧಕರು. ಸಾಧಕರು ಅಂತಂದರೆ ಮತ್ತೆ ಸಾಧಿಕೆಯರು ಅಂತ ಪುನಃ ಹೇಳಲಿಕ್ಕಿಲ್ಲ ಅಲ್ವಾ? ಈಗ ಈ ಜೆಂಡರ್ ಒಂದು ವಿಶೇಷ ಉಂಟಲ್ಲ, ಇದು ಕೆಲವು ಕಡೆಗಳಲ್ಲಿ ಅಗತ್ಯ ಇಲ್ಲ ಅಂತ ಹೇಳುವುದು ನಾನು. ಯಾವ ವಿಶೇಷಣವಾದರೂ ಸಾಧಕರು ಮತ್ತು ಸಾಧಿಕೆಯರು, ಈ ಯಾವುದೇ ರೀತಿಯ ಲಿಂಗಭೇದ ಇಲ್ಲ ಎಂಬುದು ನಂಬರ್ 1. ಈಗ ಪಕ್ಷಾತೀತವಾದದ್ದು, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಮತೀಯವಾಗಿ, ಇನ್ನಿತರ ಯಾವುದೇ ಪ್ರಭೇದಗಳಿಂದಲೂ ಪ್ರಭಾವಿತರಾಗದೆ, ದಯಮಾಡಿ ಗಮನಿಸಿ, ಯಾರು ಅದು ಇಲ್ಲಿ ಜಾತಿ, ಕೋಮು ಇತ್ಯಾದಿ ಇತ್ಯಾದಿ ಯಾವುದೂ ಇಲ್ಲ, ಸಾಧಕರಾಗಿರಬೇಕು. ಯಾಕೆ ಇದನ್ನು ಅಂದರೆ, ಈ ಸಾಧಕರನ್ನು ಕಾಸರಗೋಡಿಗೆ ಸಂಬಂಧಿಸಿ ನಾನು ಮಾತಾಡುವುದಾದರೆ ಕನಿಷ್ಠ 1 ಗಂಟೆ ಬೇಕು, ನನ್ನಿಂದ ಆಗುವುದಿಲ್ಲ. ಬೇಕಾದಷ್ಟು ಬರೆದಿದ್ದೇನೆ, ದಯಮಾಡಿ ಓದಿ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಬರೆದದ್ದನ್ನು ಅಥವಾ ಹೇಳಿದ್ದನ್ನು ಮನಪೂರ್ವಕವಾಗಿ ಗ್ರಹಿಸುವಂಥವರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಯಾವ ಭಾಷೆಯಲ್ಲಿ ಹೇಳೋದು ಅಂತ ನನಗೆ ಗೊತ್ತಾಗುತ್ತಿಲ್ಲ. ಸ್ಪಷ್ಟವಾಗಿ, ಖಚಿತವಾಗಿ, ಎಲ್ರಿಗೂ ಅರ್ಥವಾಗುವ ಭಾಷೆಯಲ್ಲಿ ಹೇಳಿದರು. ಸಣ್ಣ ಒಂದು ದೃಷ್ಟಾಂತ ಹೇಳ್ತೇನೆ. ಸಾಧಕರು ಅಂದರೆ ಸಾಧಕರು ಹೇಗೆ ಅವರನ್ನು ಗುರುತಿಸುವುದು? ಅನೇಕ ಪ್ಯಾರಾಮೀಟರ್ಸ್ ಎಲ್ಲ ಉಂಟು, ನಾವು ಅದನ್ನೆಲ್ಲ ಅಂಗೀಕರಿಸಿದ್ದೇವೆ ಮತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ. ನಮ್ಮಲ್ಲಿ 6 ಅಥವಾ 7 ಜನ ನಮ್ಮ ಸಂಪಾದಕೀಯ ಸಲಹಾ ಸಮಿತಿಯಲ್ಲಿದ್ದಾರೆ. ಅವರೆಲ್ಲ ಅಭಿಪ್ರಾಯವನ್ನು ಕೊಟ್ಟು ನಾವು ಸಂಗ್ರಹಿಸಿ ಒಂದು ತೀರ್ಮಾನಕ್ಕೆ ಬಂದು ಸಾಧಕರನ್ನು ಈ ರೀತಿಯ ನಿರ್ಣಯದಿಂದ ನಾವು ಅವರ ವ್ಯಕ್ತಿತ್ವವನ್ನು ಸಾದರಪಡಿಸಬಹುದು ಎಂಬ ತೀರ್ಮಾನಕ್ಕೆ ಬಂದದ್ದು.
ಸರಣಿಯ ಬಗ್ಗೆ ರಮಾನಂದ ಬನಾರಿಯವರು ಮತ್ತು ನಾನು ಸುಮಾರು 2 ತಿಂಗಳಿನಿಂದ ನಿರಂತರವಾಗಿ ಸಂಭಾಷಣೆಯಲ್ಲಿ ನಿರತರಾಗಿದ್ದೇವೆ. ಮತ್ತು ಆ ಒಂದು ಪಂಚಾಂಗ ಹಾಗೂ ಚೌಕಟ್ಟಿನ ಆಧಾರದಲ್ಲಿ ಈ ಕೃತಿಗಳನ್ನು, ಮೊದಲ 2 ಕೃತಿಗಳನ್ನು ಹೊರತರಲಾಗಿದೆ. ಈಗಾಗಲೇ ಅವರು ಹೇಳಿದ ಹಾಗೆ ಸಾಧಕರು ಅಂತಂದರೆ ಯಾರು? ನಾವು ಸಾಹಿತಿಗಳಾದವರು, ಸಾಹಿತ್ಯ ಬರೆದವರು ಮಾತ್ರ ಸಾಧಕರು ಅಂತ ತಿಳ್ಕೊಳ್ತೇವೆ. ಆದರೆ ಈ ಕಟ್ಟಡ ಆಗಬೇಕು ಅಂತಾದರೆ ಈ ಕಟ್ಟಡಕ್ಕೆ ಒಂದು ಪಂಚಾಂಗ ಆಗಬೇಕು, ಕಲ್ಲು ಬೇಕು, ಜಲ್ಲಿ ಬೇಕು, ಸಿಮೆಂಟ್ ಬೇಕು, ಮರಳು ಬೇಕು, ಪೇಂಟ್ ಬೇಕು, ಕಬ್ಬಿಣ ಬೇಕು, ಮರ ಬೇಕು. ಬೇಡದೇ ಇರುವುದು ಯಾವುದು? ಅದೆಲ್ಲವೂ ಸೇರಿದರೆ ಮಾತ್ರ ಈ ಕಟ್ಟಡ ಆಗ್ತದೆ. ಹಾಗೆಯೇ ಒಂದು ಸುಭದ್ರವಾದ ಸುಸಂಸ್ಕೃತವಾದ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಅಲ್ಲಿ ಸಾಹಿತಿಗಳು, ಕಲಾವಿದರು, ಚಿಂತಕರು, ಶಿಕ್ಷಕರು, ವೈದ್ಯರು, ಆಡಳಿತಗಾರರು, ರಾಜಕೀಯಸ್ಥರು, ಹೀಗೆ ಪುರೋಹಿತರು, ವಾಸ್ತುಶಿಲ್ಪಿಗಳು, ಜ್ಯೋತಿಷಿಗಳು, ಯಾರು ಉಂಟು ಯಾರು ಇಲ್ಲ, ಎಲ್ಲರೂ ಸೇರಿದರೆ ಮಾತ್ರ ಸಮಾಜ. ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧಕರಿದ್ದಾರೆ. ಹಾಗಾಗಿ ಸಾಧನೆಯನ್ನು ಅಳೆಯುವ ಅಳತೆಗೋಲು ಯಾವುದು? ಈ ಎಲ್ಲ ಕ್ಷೇತ್ರಗಳ ಸಾಧಕರನ್ನು ನಾವು ಗುರುತಿಸಿ ಅವರನ್ನು ಮುನ್ನೆಲೆಗೆ ತಂದು ಸಮಾಜಕ್ಕೆ ತೋರಿಸಿದಾಗ ಮಾತ್ರ ಅವರು ತೋರುಗಂಬಗಳ ಹಾಗೆ ಬೆಳಕನ್ನು ಹಾಯಿಸಲಿಕ್ಕೆ ಸಾಧ್ಯ. ಸಾಹಿತಿಗಳಾದವರು ಮಾತನಾಡ್ತಾರೆ, ಅಕ್ಷರಗಳ ಮೂಲಕ ಬರೀತಾರೆ. ಹಾಗಾಗಿ 4 ಜನರಿಗೆ ಅದು ಎದ್ದು ಕಾಣ್ತದೆ. ಆದರೆ ಎಷ್ಟೋ ಮಂದಿ ಸಾಹಿತ್ಯ ರಚನೆ ಮಾಡುವುದಿಲ್ಲ, ಆದರೆ ಅಕ್ಷರ ರೂಪದಲ್ಲಿ ಬರೆಯುವುದಿಲ್ಲ ಮತ್ತು ಮಾತನಾಡುವುದಿಲ್ಲ. ಈಗ ಒಬ್ಬ ಒಳ್ಳೆಯ ಶಿಲ್ಪಿ ಇರಬಹುದು, ಆತ ಮಾತನಾಡ್ತಾನೆಯೇ?
ಒಬ್ಬ ಅತ್ಯುತ್ತಮ ಶಿಲ್ಪಿ, ಆತ ತನ್ನ ಸಾಧನೆಯನ್ನು ತೋರಿಸುವುದು ಕೈ ಚಳಕದ ತನ್ನ ಶಿಲ್ಪದ ಮೂಲಕ. ಆದರೆ ಆ ಶಿಲ್ಪ ಕೂಡ ದೇವರ ಸ್ಥಾನಕ್ಕೆ ಏರಿ ಪೂಜಾರ್ಹವಾಗ್ತದೆ, ಅದಕ್ಕೆ ಕಾರಣಿಕ ಸೇರುತ್ತದೆ, ಅದು ಅತ್ಯಂತ ಶ್ರೇಷ್ಠವಾದ ಕಲಾಕೃತಿ ಆಗ್ತದೆ. ಹಾಗಾಗಿ ಸಾಧಕರನ್ನ ಗುರುತಿಸುವುದು ಹೇಗೆ, ಸಾಧಕರನ್ನ ಪತ್ತೆ ಹಚ್ಚುವುದು ಹೇಗೆ, ಹೀಗೆ ಆ ದೃಷ್ಟಿಯಿಂದಲೇ ರಮಾನಂದ ಬನಾರಿಯವರು ಏನು ಮಾಡಿದ್ದಾರೆ ಅಂತಂದರೆ, ಅವರು ಒಬ್ಬರೇ ಕೂತು ಯೋಚನೆ ಮಾಡಲಿಲ್ಲ. ಏಳೆಂಟು ಜನರ ಒಂದು ಸಮಿತಿಯನ್ನು ಅವರು ತಯಾರು ಮಾಡಿದ್ದಾರೆ. ಆ ಏಳೆಂಟು ಜನರ ಸಮಿತಿ ಸಮಾಜದ ಇತರೆ ಗಣ್ಯರ ಜೊತೆಗೆ ಸಂಪರ್ಕ ಇಟ್ಟುಕೊಂಡು ಅವರ ಜೊತೆಗೆ ಸಂವಾದ ಮಾಡ್ತಾ, ಅವರ ಜೊತೆಗೆ ಚರ್ಚೆ ಮಾಡ್ತಾ ಸಾಧಕರನ್ನ ಪತ್ತೆ ಹಚ್ಚಿ ಅವರ ಬಗ್ಗೆ ಕೃತಿ ರಚನೆ ಮಾಡುವಂತಹ ಒಂದು ಯೋಜನೆ ಅತ್ಯಂತ ಶ್ರೇಷ್ಠವಾದ ಯೋಜನೆ. ಇದರಲ್ಲಿ ಮೊದಲ ಎರಡು ಬಂದಿದೆ, ಇನ್ನೂ ಏಳೆಂಟು ಬರಲಿಕ್ಕುಂಟು. ರಮಾನಂದ ಬನಾರಿಯವರಿಗೆ ಶಕ್ತಿ ಕೊಡಲಿ ದೇವರು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಈ ಯೋಜನೆ ಪೂರ್ಣಗೊಳಿಸುವ ಆ ಒಂದು ಆತ್ಮಶಕ್ತಿಯನ್ನು, ಆರ್ಥಿಕ ಚೈತನ್ಯವನ್ನು ಮತ್ತು ಎಲ್ಲ ರೀತಿಯ ಶಕ್ತಿಯನ್ನು ದೇವರು ರಮಾನಂದ ಬನಾರಿಯವರಿಗೆ ಒದಗಿಸಿದರೆ ಅವರ ಜೊತೆಗೆ ನಾವಿದ್ದೇವೆ, ಈ ಕೆಲಸವನ್ನು ಪೂರ್ಣ ಮಾಡೋಣ. ಕಾಸರಗೋಡು ಕನ್ನಡ ನೆಲ ಮತ್ತು ಅಂತಃಸ್ರೋತದ ಹಾಗೆ, ಅಂದರೆ ಒಳ ಹರಿವಿನಲ್ಲಿ ಹೇಗೆ ಅದರ ಒರತೆ ಗಟ್ಟಿಯಾಗುಂಟು, ಹಾಗೆ ಕನ್ನಡ ಇನ್ನೂ ಜೀವಂತವಾಗಿದೆ, ಕನ್ನಡದ ಜೀವಸೆಲೆ ಹರಿತಾ ಇದೆ ಅಂತ ಅನ್ನೋದನ್ನು ಸಮಾಜಕ್ಕೆ ತೋರಿಸುವುದು ನಮ್ಮ ಗುರುತರವಾದ ಒಂದು ಜವಾಬ್ದಾರಿ. ನಾವು ಬಾಹ್ಯವಾಗಿ ಯಾವ ಯಾವುದೋ ಭಾಷೆಗಳ ಮೂಲಕ ಮಾತನಾಡಬಹುದು, ಆದರೆ ನಮ್ಮ ಸಂಸ್ಕೃತಿ ಸ್ಥಿರವಾಗಿರುವುದು ಕನ್ನಡದ ಮೂಲಕ ಮತ್ತು ತುಳುವಿನ ಮೂಲಕ. ಈ ಒಂದು ನೆಲದ ಮೂಲ ಭಾಷೆಗಳು ಅವು. ಹಾಗಾಗಿ ಇಲ್ಲಿನ ಸಾಧಕರು ನೀರಿನ ಒರತೆಯ ಹಾಗೆ ಅಂತಃಸ್ರೋತವಾಗಿ ಹರಿತಾ ಇದ್ದಾರೆ ಅಂತ ಅನ್ನೋದನ್ನು ನಾವು ಸಮಾಜಕ್ಕೆ ಎತ್ತಿ ತೋರಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನು ನಾವು ಮಾಡ್ತೇವೆ ಅಂತೇಳಿ ಹೇಳ್ತಾ ರಮಾನಂದ ಬನಾರಿಯವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ಯೋಜನೆಯನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗುವ ಆತ್ಮಶಕ್ತಿಯನ್ನು ದೇವರು ಅವರಿಗೆ ದಯಪಾಲಿಸಲಿ ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಾ ಆಶೀರ್ವಾದವನ್ನು ಮಾಡಿ ಅಂತೇಳಿ ಸ್ವಾಮಿ.
ಈ ಒಂದು ವಿಶಿಷ್ಟ ಪರಿಕಲ್ಪನೆ ಬಗ್ಗೆ ನಿಮ್ಮ ಒಂದು ಮಾತೇನು?
ಈ ತನ್ನಡಿಯೊಳಗೆ ತನ್ನಡಿದೆ ಎನ್ನುವ ಶಬ್ದವೇ ಒಂದು ವಿಚಿತ್ರ, ಒಂದು ಆಕರ್ಷಿತ. ಆ ಪ್ರಶ್ನೆಗಳ ಮೂಲಕ ನಾವು ಆ ಕನ್ನಡಿಯಲ್ಲಿ, ಜೀವನದ ಅನುಭವದ ಕನ್ನಡಿಯಲ್ಲಿ ಹೇಗೆ ಅನಾವರಣವಾಗಿದ್ದೇವೆ ಎನ್ನುವುದು ಬಹಳ ಮುಖ್ಯ ಕಲ್ಪನೆಯಾಗಿದೆ. ಇದೊಂದು ಆಸಕ್ತಿದಾಯಕ ವಿಷಯವೂ ಆಗಿದೆ.
ಆನಂದ ಸಂದೋಹ ಲಕ್ಷ್ಮೀ.